ಆದರೆ ಮಾರನೆಯ ದಿನ ಬರ್ ದುಬೈಗೆ ಹೋಗಿ ಅಲ್ಲಿರುವ ಅಂಗಡಿಯೊಂದರಲ್ಲಿ ಅವತ್ತಿನ ಪತ್ರಿಕೆಗಳನ್ನು ಕೊಳ್ಳುತ್ತಿರುವಾಗ ಎಕ್ಸಾಕ್ಟ್ಲಿ ಬೆನ್ನು ಜುಮ್ಮೆಂದಿತ್ತು. ಇದೇ ಭಾವ ನನಗೆ ಹಿಂದೊಮ್ಮೆ ಆಗಿದೆ ಇಂಗ್ಲೆಂಡಿನಲ್ಲಿ. ನಂಬಿ ಸಾಯುವ ದಿನ ಸಂಜೆ ಸುತ್ತಾಡಲೆಂದು ಹೋದವನಿಗೆ ಯಾರೋ ಹಿಂಬಾಲಿಸುತ್ತಿದ್ದಾರೆ ಎಂಬ ಅನುಭವ. ಯಾರೋ ಕಣ್ಣು ಬೆರಳ ತುದಿಯಂತೆ ತನ್ನ ಬೆನ್ನು ತಾಕುತ್ತಿವೆ ಎಂಬ ಭಾವ. ಕಾರ್ಲೋಸ್ ಮಾಥುರ್ಗೆ ನಾನು ದುಬೈನಲ್ಲಿ ಉಳಿದಿರುವುದು ಗೊತ್ತಾಗಿದೆಯಾ? ಕೊಂಡ ಪತ್ರಿಕೆಗಳನ್ನ ಕೈಯಲ್ಲಿ ಹಿಡಿದುಕೊಂಡು ಗಬಗಬನೆ ನಡೆಯತೊಡಗಿದೆ. ಹಿಂತಿರುಗಿ ನೋಡಿದರೆ ಹಿಂಬಾಲಿಸುತ್ತಿರುವವನಿಗೆ ನನಗೆ ಅನುಮಾನ ಬಂದಿದೆ ಎಂಬುದು ಗೊತ್ತಾಗಿ ಹೋಗುತ್ತದೆ. ನಾನು ಅದ್ಯಾವುದರ ಸುಳಿವೂ ಕೊಡದೆ ಹೋಟೆಲಿನ ಒಳಕ್ಕೆ ಹೋಗಿ ನನ್ನ ಕೋಣೆ ಸೇರಿಕೊಂಡೆ. ಆದರೆ ಒಂದು ತಾಸು ಕಳೆಯೋದರ ಒಳಗಾಗಿ ಪ್ರೆಸಿಡೆಂಟ್ ಹೋಟೆಲಿನ ರಿಸೆಪ್ಷನಿಸ್ಟ್ ಫೋನ್ ಮಾಡಿದ್ದಳು. ಕೆಳಗೆ ನಿಮಗೋಸ್ಕರ ನಿಮ್ಮ ಸ್ನೇಹಿತರೊಬ್ಬರು ಕಾಯ್ತಾ ಇದ್ದಾರೆ, ಮಿಸ್ಟರ್ ಮಥಾಯ್ಸ್. ಕೋಣೆಗೆ ಕಳಿಸಲೆ? ಲ್ಯಾವಿಗೆ ದಿಂಬಿನ ಕೆಳಗಿದ್ದ ಪುಟ್ಟ ವಾಯ್ಸ್ ರೆಕಾರ್ಡರ್ ಆನ್ ಮಾಡಿ ನೀನು ಪಕ್ಕದ ಕೋಣೆಗೆ ಹೋಗಿರು ಅಂತ ಹೇಳಿದೆ. ಅಪ್ರಯತ್ನ ಪೂರ್ವಕವಾಗಿ ನನ್ನ .38 ರಿವಾಲ್ವರ್ ತೆಗೆದು ಕಿಸೆಯಲ್ಲಿಟ್ಟುಕೊಂಡೆ. ಅದಾದ 5 ನಿಮಿಷಗಳಿಗೆ ಮಥಾಯ್ಸ್ ನನ್ನ ಕೋಣೆಯೊಳಕ್ಕೆ ಬಂದಿದ್ದ. ಗುರುತಿಸುವುದು ಕಷ್ಟವೇ ಆಗಲಿಲ್ಲ. ಅದೇ ಮನುಷ್ಯ, ಬೋಳಿಸಿದ ಮೀಸೆ, ಅಗಲ ಹಣೆ, ಸವೆದ ಬೆನ್ನು, ಪಕ್ಕಾ ಸೈನಿಕ. ಅವತ್ತು ನಾನು ದಿಲ್ಲಿಯ ಅನಾಮಧೇಯ ಅಪಾರ್ಟ್ಮೆಂಟಿನಲ್ಲಿ ಕಾರ್ಲೋಸ್ ಮಾಥುರ್ಗೆ ಇಡೀ 2 ವರ್ಷದ ಕಾರ್ಯಾಚರಣೆಯನ್ನ ಬ್ರೀಫ್ ಮಾಡುತ್ತಿದ್ದಾಗ ಅದರ ಟಿಪ್ಪಣಿ ಮಾಡುತ್ತಾ ಕುಳಿತಿದ್ದ ಅನಾಲಿಸಿಸ್ ವಿಂಗಿನ ಅಧಿಕಾರಿ, ನನಗಿಂತ ವಯಸ್ಸಿನಲ್ಲಿ ಚಿಕ್ಕವನು. ಗುಡ್ ಮಾರ್ನಿಂಗ್ ಕರ್ನಲ್ ಅಂದವನೇ ಒಮ್ಮೆ ಸೆಲ್ಯೂಟ್ ಮಾಡಿದ. ನಾನು ಎದ್ದು ಹೋಗಿ ಅವನ ಕೈ ಕುಲುಕಿದೆ. ಆನಂತರ ಸುಮ್ಮನೆ ತಬ್ಬಿಕೊಂಡೆ. ಅವನಿಗೂ ಗೊತ್ತು ಅದು ತಬ್ಬುಗೆ ಅಲ್ಲ. ಕೋಣೆಯೊಳಕ್ಕೆ ಬಂದವನ ಕಿಸೆಯಲ್ಲಿ, ಸೊಂಟದಲ್ಲಿ ವೆಪನ್ ಇದೆಯಾ? ಅನಾಲಿಸಿಸ್ ವಿಂಗ್ ಈ ಪಾಠವನ್ನ ಅವನಿಗೂ ಕಲಿಸಿದೆ. ಕರ್ನಲ್ ಸ್ಯಾಮ್, ಅನಾಲಿಸಿಸ್ ವಿಂಗಿನ ಯಾವ ಅಧಿಕಾರಿಯೂ ಸಾಧಿಸಲಾಗದಂತಹದ್ದನ್ನ ಸಾಧಿಸಿದ ನೀವು ಈ ಸೂಳೆಮನೆಯಂತಹ ದೇಶದಲ್ಲಿ ಹೀಗೆ ಯಾರದ್ದೋ ಮರ್ಜಿಯಲ್ಲಿ ಬದುಕಬೇಕಾ? ಎದುರಿಗೆ ಕುಳಿತವನು ನೇರವಾಗಿ ಮಾತಿಗೆ ಇಳಿದಿದ್ದ.
ನೋಡು ಮಥಾಯ್ಸ್, ನನಗೆ ಕೆಲಸ ಸಾಕಾಗಿದೆ, ದೇಶ ಸಾಕಾಗಿದೆ. ಎಷ್ಟು ದಿನ, ಎಷ್ಟು ವರ್ಷ ಅಂತ ಗೊತ್ತಿಲ್ಲ. ಸದ್ಯಕ್ಕಂತೂ ಭಾರತಕ್ಕೆ ಬರೋದಿಲ್ಲ. ಶಾಶ್ವತವಾಗಿ ದೇಶ ಬಿಡ್ತೀನಾ? Don't know. ಎಂದಾದರೂ ಬರುತ್ತೀನೇನೋ. ಆದರೆ ಊಹು, not now ಅಂದೆ. ಎದುರಿಗೆ ಕಾರ್ಲೋಸ್ ಮಾಥುರ್ ಕುಳಿತಿದ್ದಿದ್ದರೆ ಹೀಗೆ ನೇರವಾಗಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲವೇನೋ. ಆದರೆ ಮಥಾಯ್ಸ್ ನನಗಿಂತ ಚಿಕ್ಕವನು. ನನಗೆ ಇನ್ನೂ ಒಂದು ವಿಷಯ ಗೊತ್ತಿತ್ತು. ಭಾರತ ನನ್ನ ದೇಶ. ಭಾರತವನ್ನ ಪ್ರೀತಿಸಲು ನನಗೆ ಯಾರೂ ಹೇಳಿಕೊಡಬೇಕಿರಲಿಲ್ಲ. ಎಲ್ಲ ಬಿಟ್ಟು ಮಥಾಯ್ಸ್ ಹೇಳಿದಂತೆ ಈ ಸೂಳೆಮನೆಯಂತಹ ದುಬೈನಲ್ಲಿ ಇರುವುದು ನಿಜಕ್ಕೂ ನನ್ನಿಂದ ಸಾಧ್ಯವಿರಲಿಲ್ಲ. ಇಲ್ಲಿನ ಹವೆ ಅದು ಹವೆಯ. ಯುರೋಪಿನಲ್ಲಿ ನಾನು 4 ಋತುಗಳನ್ನು ಕಳೆದಿದ್ದೇನೆ. ಅಲ್ಲಿಯ ಹವೆಯೇ ಬೇರೆ. ಆ ಬೆಳಕು ದಿವ್ಯ ದಿವ್ಯ. ಚಳಿಯಲ್ಲೂ ಒಂದು ಹುರುಪು. ಮಂಜು ಸರಿದಾಗ ಮನಸ್ಸು ಮುದುಡುತ್ತದೆ ನಿಜ. ಆದರೆ ಸೂರ್ಯನ ನಿರೀಕ್ಷೆಯೇ ಒಂದು ಆನಂದ. ಇಲ್ಲ, ನಾನು ದುಬೈನಲ್ಲಿ ಇರೋದಿಲ್ಲ. ಕರ್ನಲ್, ಕೆಲವು ಸಲ ಕೆಲಸ ಮಾಡಿದ್ ಸಾಕು ಅನ್ಸೋದು ಸಹಜ. ನೀವು ಹಿರಿಯರು, ನನ್ನಂಥ ಅನೇಕರಿಗಿಂತ ಹೆಚ್ಚಿನ ಕೆಲಸ ಮಾಡಿದ್ದೀರಿ. ಆದರೆ ಭಾರತ ಸಾಕು ಅನ್ನಿಸಬೇಕಾಗಿಲ್ವಲ್ಲ? ಎಷ್ಟಾದರೂ ಅದು ನಮ್ಮ ದೇಶ ಅಂದ ಮಥಾಯ್ಸ್ ನನ್ನ ಕಣ್ಣುಗಳನ್ನೇ ನೋಡಿದ. ಖಂಡಿತ ಭಾರತ ಯಾವತ್ತಿಗೂ ನನ್ನ ದೇಶವೇ. ನಾನು ಸದ್ಯಕ್ಕೆ ಭಾರತ ಬಿಡಬೇಕು ಅಂತ ನಿರ್ಧಾರ ಮಾಡಿದ್ರೆ ಅದು ನಿಜಕ್ಕೂ ಭಾರತದ ತಪ್ಪಲ್ಲ, ಅದು ನನ್ನದೇ ತಪ್ಪು. ಭಾರತ ಅನೇಕ ಆದರ್ಶಗಳಿಂದ ತುಂಬಿರುವ ದೇಶ. ಅದರ ಆದರ್ಶಗಳು ಎಲ್ಲರಿಗೂ ಅರ್ಥವಾಗಿರಲಾರವು. ಭಾರತಕ್ಕಾಗಿ ಪ್ರಾಣ ಕೊಟ್ಟವರಿದ್ದಾರೆ, ಜೈಲುಗಳಲ್ಲಿ ಕೊಳೆತವರಿದ್ದಾರೆ. ಒಂದೇ ಒಂದು ಸಲ ಗೊಣಗದೆ ಕಣ್ಣೀರಿಡದೆ ತಮ್ಮ ಗಂಡನನ್ನ ಕಳೆದುಕೊಂಡ ನನ್ನ ತಾಯಿಯಂಥವರಿದ್ದಾರೆ. ಆದರೆ ಮಥಾಯ್ಸ್, ಅಸಲು ಭಾರತಕ್ಕೊಂದು ಆದರ್ಶವಿದೆ ಅಂತಲೇ ಗೊತ್ತಿಲ್ಲದ, ಗೊತ್ತಿದ್ದರೂ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಲಕ್ಷಾಂತರ ಜನರಿದ್ದಾರೆ. ಅವರು ಮಕ್ಕಳು ಮಾಡ್ತಾರೆ, ಹೆಂಡ ಕುಡಿತಾರೆ, ವೋಟ್ ಹಾಕ್ತಾರೆ, ಬೀದಿಯಲ್ಲಿ ನಿಂತು ಯಾರೊಂದಿಗೋ ಜಗಳವಾಡುತ್ತಾರೆ. ಫೈನ್, ಅವ್ರ್ಯಾರು ಹೀರೋಗಳಲ್ಲ, ಭಾರತಕ್ಕಾಗಿ ಕೆಲಸ ಮಾಡಿ ಸುಸ್ತಾದವರಲ್ಲ. ಅವರೆಲ್ಲ ಚೆನ್ನಾಗೇ ಇದ್ದಾರೆ. ನನಗ್ಯಾಕೆ ಈ ಹೀರೋ ಪಟ್ಟ? ನಾನು ನೆಮ್ಮದಿಯಾಗಿರಬೇಕು ಅವರೆಲ್ಲರಂತೆ. ಮಥಾಯ್ಸ್, ನೀನಂದುಕೊಂಡಂತೆ ಈ ಜಗತ್ತಿನಲ್ಲಿ ಯಾರೂ ಹೀರೋಗಳಲ್ಲ. ಅವೆಲ್ಲ ಸಂದರ್ಭ ಅಷ್ಟೇ. ಕೈಯಲ್ಲಿ ಬಂದೂಕಿತ್ತು, ತೊಡೆಯಲ್ಲಿ ಕಸುವಿತ್ತು. ನಡುರಾತ್ರಿಯಲ್ಲಿ ತೆವಳಿ ಟೋಲೋಲಿಂಗ್ ಬೆಟ್ಟದ ತುದಿ ತಲುಪಿದೆ. ಪಾಕಿ ದುಶ್ಮನ್ ಅದನ್ನ ನಿರೀಕ್ಷೆಯೇ ಮಾಡಿರಲಿಲ್ಲ. ಒಂದೇ ಕ್ಷಣ ಲೆಹಾಶ್ಮೆದ್. ಇಡೀ ಬಂಕರು ನಾಶ ಮಾಡಿ ಮಣ್ಣು ಮುಚ್ಚಿಬಿಟ್ಟೆ. ನನ್ನ ಜಾಗದಲ್ಲಿ ಯಾರಿದ್ದರೋ ಅದನ್ನ ಮಾಡ್ತಾ ಇದ್ರು. ಯುರೋಪ್ನಲ್ಲಿ ಮಾಡಿದ್ದಾದ್ರೂ ಏನು? ನಸೀಬು ನಮ್ಮ ಪರವಾಗಿತ್ತು. ಒಬ್ಬನಾದ ಮೇಲೊಬ್ಬನಂತೆ ಲಷ್ಕರ್ ಎ ತೈಬಾದ ಪ್ರಮುಖರನ್ನ ಕೊಲ್ಲುತ್ತಾ ಹೋದೆವು. ಅದೃಷ್ಟ ಕೂಡ ಶಾಶ್ವತವಲ್ಲ, ತಿಳ್ಕೊ. ನಸೀಬಿನ ತಿಜೋರಿ ಖಾಲಿಯಾಗತೊಡಗಿತು. ಒಬ್ಬೊಬ್ಬರಾಗಿ ಹೊರಟು ಹೋದರು. ನಂಬಿ, ಸೌರವ್, ಭೀಷಮ್ ಮತ್ತು ರೆಡ್ಡಿ. ಅವರಲ್ವಾ ಹೀರೋಗಳು? ಅವರಿಗೆ ಪರಂವೀರ್ ಚಕ್ರ ಕೊಡಬೇಕು. ಆದರೆ ಯಾವ ಲೆಕ್ಕದಲ್ಲಿ ಕೊಡ್ತೀರಿ? There is a contract that there is no contract ಅಂದವನು ಕುರ್ಚಿಯಲ್ಲಿ ಹಿಂದಕ್ಕೆ ಒರಗಿ ಕುಳಿತು ಲಾಂಗ್ ಸಿಗರೇಟು ಹಚ್ಚಿದೆ. ಆದರೆ ಕರ್ನಲ್, ನನ್ನದೊಂದು ಚಿಕ್ಕ ಸಬ್ಮಿಷನ್ ಇದೆ. ಫೋನ್ನಲ್ಲೂ ನಾನು ನಿಮಗೆ ಹೇಳಿದ್ದೆ. ನೀವು ಪತ್ರಕ್ಕೆ ಸಹಿ ಹಾಕಿದ್ದೀರಿ. You are under contract ಅಂದ ಮಥಾಯ್ಸ್ನ ದನಿ ಎಷ್ಟು ಸೌಮ್ಯವಾಗಿತ್ತೆಂದರೆ ನನಗೆ ಆ ಕ್ಷಣದಲ್ಲೂ ಸಿಟ್ಟು ಬರಲಿಲ್ಲ. What contract? ನಾನು ಸಾಯೋ ತನಕ ಅನಾಲಿಸಿಸ್ ವಿಂಗಿಗೆ ಕೆಲಸ ಮಾಡ್ತೀನಿ ಅಂತ ಬರ್ಕೊಟ್ಟಿದ್ದೀನ? ಹೀಗೆ ದೇಶ ದೇಶ ಸುತ್ತುತ್ತೇನೆ, ನೀವು ಹೇಳ್ದವರನ್ನ ಕೊಲ್ಲುತ್ತೇನೆ, ದುಶ್ಮನ್ ಮಲಗುವ ಮಂಚದ ಅಡಿಗೆ ಬಾಂಬ್ ಕಟ್ತೀನಿ, ಆ? ಕೇಳಿದೆ. ಖಂಡಿತ ಇಲ್ಲ ಕರ್ನಲ್. ಜೀವಮಾನ ಪರ್ಯಂತದ ಒಪ್ಪಂದದಂಥದ್ದು ಏನೂ ಇಲ್ಲ. ಕೇವಲ 3.5 ವರ್ಷದ್ದು. ಈಗಾಗಲೇ 2.5 ವರ್ಷ ಕಳೆದಿದೆ. ಬಾಕಿ ಇರೋದು ಇನ್ನೊಂದೇ ವರ್ಷ. ಒಪ್ಪಂದದ ಪ್ರಕಾರ ಪ್ರತಿ ವರ್ಷ ನಿಮ್ಮ ಕಾಂಟ್ರಾಕ್ಟನ್ನ ಅನಾಲಿಸಿಸ್ ವಿಂಗ್ ಪರಿಶೀಲಿಸುತ್ತದೆ. ನಿಮ್ಮ ಕೆಲಸ ತೃಪ್ತಿಕರವಾಗಿದ್ದರೆ ಒಪ್ಪಂದ ಮುಂದುವರಿಸುತ್ತದೆ. ಹಾಗೆ ಹಾಗೆ ನಿಮ್ಮ ಒಪ್ಪಂದ ರಿನ್ಯೂ ಆಗಿದೆ ಅಂದ. ದನಿಯಲ್ಲಿ ಅದೇ ಸಭ್ಯತೆ ಇತ್ತು. ಆದರೆ ರಿನ್ಯೂ ಮಾಡಿದ್ಯಾವಾಗ? ನಾನು 2.5 ವರ್ಷ ಭಾರತದಲ್ಲೇ ಇರಲಿಲ್ಲ. ನನಗ್ ಗೊತ್ತಿಲ್ಲದೆ, ನನಗೆ ತಿಳಿಸದೆ ರಿನ್ಯೂ ಮಾಡಿದ್ರ ಹೇಗ್ ಸಾಧ್ಯ? ಕೇಳಿದೆ. ಕರ್ನಲ್, ಒಪ್ಪಂದ ಇನ್ನೂ ಒಂದು ವರ್ಷ ಮುಂದುವರೆದಿದೆ ಅಂತ ನಿಮ್ಮ ಫೈಲ್ನಲ್ಲಿ ಬರೆಯಲಾಗಿದೆ. ಅಧಿಕಾರಿ ದೇಶದಲ್ಲಿ ಇಲ್ಲದಿರುವಾಗ ವಿಂಗ್ ಅನುಸರಿಸುವ ವಿಧಾನವೇ ಅದು. We have informed your file ಅಂದಿದ್ದ. ಎಂಥ ಹುಚ್ಚಾಟ ಇದು! ರಿನ್ಯೂ ಮಾಡಲಿಕ್ಕೆ ನನ್ನ ಅನುಮತಿ ಬೇಡವಾ? ನನ್ನ ದನಿಯಲ್ಲಿನ ಅಸಹನೆಯನ್ನ ಅದುಮಿಟ್ಟು ಮಾತನಾಡಿದೆ. ಕ್ಷಮಿಸಿ ಕರ್ನಲ್, ಅನಾಲಿಸಿಸ್ ವಿಂಗ್ ತನ್ನ ನೌಕರರ ಅನುಮತಿ ಕೇಳೋದಿಲ್ಲ. ಅದಕ್ಕೆ ಕಾಂಟ್ರಾಕ್ಟ್ನ ರದ್ದು ಮಾಡುವ ಅಥವಾ ಮುಂದುವರಿಸುವ ಅಧಿಕಾರ ಇರುತ್ತೆ. ಅದು ಕೇವಲ ಅದರ ಆಪ್ಷನ್. ಒಂದೇ ಸಂಗತಿ ಅಂದ್ರೆ ಒಪ್ಪಂದ ಮುಂದುವರೆದಿದೆ ಅಂತ ಅಧಿಕಾರಿಗೆ ತಿಳಿಸ್ಬೇಕು. ಅದನ್ನ ಅವ್ರು ತಿಳಿಸಿದ್ದಾರೆ ನಿಮ್ಮ ಫೈಲ್ಗೆ ಅಂದ ಮಥಾಯ್ಸ್.
Fuck the file. ಇದೆಲ್ಲ ಅನಾಲಿಸಿಸ್ ವಿಂಗ್ನ ದೃಷ್ಟಿಯಲ್ಲಿ ತುಂಬ ಸಮಂಜಸ ಇರಬಹುದು, ಕಾನೂನುಬದ್ಧವೂ ಆಗಿರಬಹುದು. ಆದರೆ ನಾನು ದೇಶವನ್ನೇ ಬಿಟ್ಟು ಬಂದವನು. ಫೈಲ್ ಕಳಿಸೋದಾದ್ರೆ ಕಾರ್ಲೋಸ್ಗೆ ಅದನ್ನ ದುಬೈಗೆ ಕಳ್ಸಕ್ಕೆ ಹೇಳು. ಇದನ್ನೇ ಹೇಳಕ್ಕೆ ಅವನು ನಿನ್ನನ್ನ ಕಳ್ಸದ್ನಾ? ಹಾಗಾದ್ರೆ ನಾನು ಹೇಳಿದ್ದನ್ನೂ ಅವನಿಗೆ ಹೇಳು. ಯಾವ ಕಾರಣಕ್ಕೂ ನಾನು ಭಾರತಕ್ಕೆ ವಾಪಸ್ ಬರೋದಿಲ್ಲ, ಅನಾಲಿಸಿಸ್ ವಿಂಗಿಗೆ ಕೆಲಸ ಮಾಡೋದಿಲ್ಲ. ಈ ಬಾರಿ ನನ್ನ ಉದ್ವಿಗ್ನತೆ ಮಥಾಯ್ಸ್ಗೆ ಅರ್ಥವಾಗಿತ್ತು. ಆದರೆ ಕರ್ನಲ್, ಅದು ತಪ್ಪಾಗುತ್ತೆ, ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಅಂದ ಮಥಾಯ್ಸ್. ಆದರೆ ಧ್ವನಿ ಮೊದಲಿನಷ್ಟೇ ಮೃದುವಾಗಿತ್ತು. ಈ ಮನುಷ್ಯ ಕಾರ್ಲೋಸ್ನ ಗರಡಿಯಲ್ಲಿ ಪಕ್ಕಾ ತಯಾರಾದವನು ಅನಿಸಿತು. ಇಷ್ಟಾಗಿ ನಾನು ಯಾಕೆ ಭಾರತಕ್ಕೆ ಬರಲು ಒಲ್ಲೆ? ಯಾತಕ್ಕೆ ಅನಾಲಿಸಿಸ್ ವಿಂಗಿಗೆ ಕೆಲಸ ಮಾಡಲು ಒಲ್ಲೆ? ಈತನಿಗೆ ವಿವರಿಸಬೇಕಾ? ನನಗೆ ಅದರ ಅವಶ್ಯಕತೆ ಕಾಣಲಿಲ್ಲ. ಅಲ್ಲದೆ ಅದು ಅನಾಲಿಸಿಸ್ ವಿಂಗಿನ ಒಬ್ಬ ಅಧಿಕಾರಿಯಾಗಿ ಕೆಲಸ ಮಾಡಿದವನಿಗೆ ಶೋಭೆ ತರುವಂತಹದ್ದೂ ಅಲ್ಲ. ನಾವು ಪಟ್ಟಿ ಕೈಯಲ್ಲಿಟ್ಟುಕೊಂಡು ಉಗ್ರವಾದಿ ನಾಯಕರನ್ನ ಕೊಲ್ಲುತ್ತಾ ಬಂದಿದ್ದು ನಿಜ. ಆದರೆ ಪ್ರತ್ಯೇಕವಾಗಿ ನಾನೇಕೆ ಸಿಸಿಲಿಯಾ ಡಾನ್ ವಿಜ್ಜಿನಿಯನ್ನ ಕೊಂದೆ? ನಂಬಿ ಏಕೆ ಟ್ಯೂರಿನಿನಲ್ಲಿ ಕೊಲೆ ಮಾಡಿದ? ಮುಂಬಯಿಯ ಪಾತಕಕ್ಕೆ ಸಂಬಂಧವೇ ಇರದಿದ್ದ ಆ ಇಬ್ಬರು ಇಟಾಲಿಯನ್ನರನ್ನ ಕೊಂದದ್ಯಾಕೆ? ಅವುಗಳ ವಿವರಗಳು ಭೀಷಮ್ಗೆ ಸೂಕ್ಷ್ಮವಾಗಿ ಗೊತ್ತಿದ್ದರೂ ಗೊತ್ತಿದ್ದಿರಬಹುದು. ಪ್ರಾಯಶಃ ಮೊಟ್ಟಮೊದಲ ಬಾರಿಗೆ ನಂಬಿ ಆ ರಹಸ್ಯವನ್ನ ಅರ್ಥ ಮಾಡಿಕೊಂಡಿದ್ದ. ಸೌರವ್ ಮತ್ತು ರೆಡ್ಡಿ ಆ ರಹಸ್ಯಗಳ ಸುಳಿವೇ ಇಲ್ಲದೆ ಸತ್ತು ಹೋಗಿದ್ದರು. ಸಿಸಿಲಿಯ ಹತ್ಯೆ, ಟ್ಯೂರಿನ್ನಿನ ಕೊಲೆ ಮತ್ತು ಕಾರ್ಲ್ಸ್ ರೂಹೆಯಲ್ಲಿ ಮಾಡಿದ ಕೊಲೆಗಳು, ಅವೆಲ್ಲವುಗಳಿಗೂ ಇದ್ದ ಬೋಫೋರ್ಸ್ ಹಗರಣದ ಕನೆಕ್ಷನ್ ಅಷ್ಟೂ ಗೊತ್ತಿರುವವನು ನಾನು, ನಾನೊಬ್ಬನೇ. ಮಾಯಿನೋ ಗಾಂಧಿಗೆ ಕಂಟಕ ತರಬಲ್ಲವನು ನಾನೊಬ್ಬನೇ. ಹೀಗಾಗಿ ಕಾರ್ಲೋಸ್ ಮಾಥುರ್ ನನ್ನ ಬೆನ್ನು ಬಿದ್ದಿದ್ದಾನೆ. ಒಂದೋ ನಾನು ಇನ್ನಷ್ಟು ಕಾಲ ಅನಾಲಿಸಿಸ್ ವಿಂಗಿನ ಮುಷ್ಟಿಯಲ್ಲಿ ಇರಬೇಕು, ಅಥವಾ ಎಲ್ಲ ರಹಸ್ಯಗಳೊಂದಿಗೆ ನಾನು ಈ ಜಗತ್ತಿನಿಂದ ನಿರ್ಗಮಿಸಬೇಕು. ಮಥಾಯ್ಸ್ ಇಲ್ಲಿಗೆ ಬಂದಿರುವುದು ಆ ಉದ್ದೇಶಕ್ಕ? ಕರ್ನಲ್, ನಾನು ನಿಮಗಿಂತ ಚಿಕ್ಕವನು. ನೀವು ಟೋಲೋಲಿಂಗ್ ಪರ್ವತ ಹತ್ತುತ್ತಾ ಇದ್ದಾಗ ಕೆಳಗೆ ನಿಂತು ಒಂದೇ ಸಮನೆ ಬೆಟ್ಟದ ಕಡೆಗೆ ಫಿರಂಗಿ ಹಾರಿಸುತ್ತಾ ನಿಮ್ಮ ತುಕಡಿಗೆ ಫೈರ್ ಕವರ್ ಕೊಡುತ್ತಿದ್ದ ಒಬ್ಬ ಸಾಮಾನ್ಯ ಮೇಜರ್. ನೀವು ಟ್ರೈನಿಂಗ್ ಮುಗಿಸಿ ಟೀಮ್ನೊಂದಿಗೆ ಯುರೋಪಿಗೆ ಹೊರಟಾಗ ಅನಾಲಿಸಿಸ್ ವಿಂಗಿಗೆ ಸೇರಿಕೊಂಡ ಜೂನಿಯರ್. ಇಟಾಲಿಯನ್ ಮಾಸ್ತರ್ ಬರೂಚ್ ಕೊಹೆಮ್ ಕೈಯಲ್ಲಿ ಕೆಲಸ ಕಲಿತ ಕಟ್ಟಕಡೆಯ ಬ್ಯಾಚಿನ ಅಧಿಕಾರಿ. ನಿಮಗೆ ಗೊತ್ತಿರದೆ ಇರುವುದು ಏನೂ ಇಲ್ಲ.
ನಿಮಗೆ ಚಿಕ್ಕ ಮಗು ಇದೆ. ಇದು ನಿಜಕ್ಕೂ ಎಲ್ಲ ಜಂಜಡ ಮುಗಿಸಿಕೊಳ್ಳುವ ಸಮಯ. ಮಗು ಶಾಲೆಗೆ ಹೋಗುವ ವಯಸ್ಸಿಗೆ ಬರೋ ಹೊತ್ತಿಗೆ ನೀವು ಸ್ಥಿರಗೊಂಡು ಬಿಟ್ಟಿರಬೇಕು. ನಿಮ್ಮ ಜಾಗದಲ್ಲಿ ಇದ್ದಿದ್ರೆ ನಾನಾದರೂ ಅದನ್ನೇ ಮಾಡ್ತಾ ಇದ್ದೆ. ಆದರೆ ಕರ್ನಲ್, ಅನಾಲಿಸಿಸ್ ವಿಂಗಿನ ಸಿದ್ಧಾಂತವೇನು ಎಂಬುದು ನಿಮಗ್ ಗೊತ್ತಿದೆ. ಯಾಕೆ ಸುಮ್ಮನೆ ತೊಂದರೆಗೊಳಗಾಗ್ತೀರಿ? ಅಂದವನ ಮಾತಿನಲ್ಲಿದ್ದ ಪರೋಕ್ಷವಾದ ಬೆದರಿಕೆಯನ್ನ ಅರ್ಥ ಮಾಡಿಕೊಳ್ಳಲಾಗದಷ್ಟು ನಾನು ದಡ್ಡನಲ್ಲ. ಅದು ಅವನಿಗೂ ಗೊತ್ತಿತ್ತು. ಅಂದ್ರೆ? ಬೇಕಂತಲೇ ಕೇಳಿದೆ. ಕರ್ನಲ್, ನಿಮ್ ಬಗ್ಗೆ ಕಾರ್ಲೋಸ್ ಮಾಥುರ್ಗೆ ತುಂಬಾ ಪ್ರೀತಿ, ತುಂಬಾ ನಂಬಿಕೆ, ಇವೆರಡಕ್ಕಿಂತ ಹೆಚ್ಚಾಗಿ ಅಪಾರ ಗೌರವ. ಆದರೆ ಇದ್ದಕ್ಕಿದ್ದಂತೆ ಏನಾಯ್ತೋ ಗೊತ್ತಿಲ್ಲ. ನೀವು ದೇಶ ಬಿಡುವ ನಿರ್ಣಯದ ವಿಷಯ ಗೊತ್ತಾಗ್ತಾ ಇದ್ದಂತೆಯೇ ಕಿವಿ ಕೆಂಪಗಾಗ್ಬಿಟ್ಟವು. He was pissed off. ಆಗಲೇ ನನ್ನನ್ನ ಕರೆಸಿ ಹೇಳಿದ್ದು ಅಂದವನು ಉಗುಳು ನುಂಗಿದ. ಏನಂತ ಹೇಳಿದ? ಮತ್ತೇನಿಲ್ಲ, ನಿಮ್ಮನ್ನ ಹೇಗಾದ್ರೂ ಮಾಡಿ ಕನ್ವಿನ್ಸ್ ಮಾಡಿ ಬರಬೇಕು ಅಂದ. ಆ ಕೆಲಸಕ್ಕೆ ಖುದ್ದಾಗಿ ಬರಲಿಕ್ಕೂ ತಯಾರಿದ್ದಾನೆ. ನೀವು ಮಾತನಾಡಲಿಕ್ಕೆ, ಭೇಟಿಯಾಗಲಿಕ್ಕೆ ಒಪ್ಪಿದರೆ. ನಿಮ್ಮ ಪರಿಚಯ ನನಗಿರ್ಲಿಕ್ಕಿಲ್ಲ ಕರ್ನಲ್, ಆದರೆ ನಿಮ್ಮ ವ್ಯಕ್ತಿತ್ವ ಎಂತಹದ್ದು ಅಂತ ಗೊತ್ತು ನನಗೆ. ನೀವು ಏನ್ ಬೇಕಾದರೂ ಅಂದ್ಕೊಳ್ಳಿ, ಆರ್ಮಿಯಲ್ಲಿ, ಅನಾಲಿಸಿಸ್ ವಿಂಗ್ನಲ್ಲಿ ನನ್ನಂತಹ ಯುವಕರಿಗೆ ನೀವು ದೊಡ್ಡ ಆದರ್ಶ. ನೀವು ನಮಗೆ ಬೇಕು ಕರ್ನಲ್. ಅಂದವನ ದನಿಯಲ್ಲಿ ನಾಟಕವಿರಲಿಲ್ಲ, ಪ್ರಾಂಜಲ ಛಾಯೆ ಇತ್ತು. Thank you for that. ಅದಕ್ಕೆಲ್ಲ ನಾನು ನಿಜವಾಗಿಯೂ ಅರ್ಹನ ನನಗೆ ಗೊತ್ತಿಲ್ಲ. ಆದರೆ ಕಾರ್ಲೋಸ್ ಮಾಥುರ್ ಬಗ್ಗೆ ಹೇಳು. ಕೆಲಸ ಬಿಡ್ತೀನಿ ಅಥವಾ ದೇಶ ಬಿಡ್ತೀನಿ ಅಂತ ಅಂದ ಕೂಡಲೇ ಆತನಿಗೆ ಸಿಟ್ಟ್ಯಾಕೆ ಬರಬೇಕು? ಅಂತಹದ್ದು ನಾನೇನ್ ಮಾಡಿದ್ದೀನಿ ಅವರಿಗೆ? ಸಿಟ್ಟಿನ ಮಾತು ಹಾಗಿರ್ಲಿ, 2.5 ವರ್ಷದ ನನ್ನ ಸಂಬಳ. ಇಲ್ಲಿ ನಾನು ಅನಾಲಿಸಿಸ್ ವಿಂಗಿನ ಕೆಲಸ ಬಿಡ್ತಿದ್ದೀನಿ ಅಂತ ಅಂದ ಮರುಕ್ಷಣ ಅಲ್ಲಿ ಲಿಕ್ಟನ್ಸ್ಟೈನಿನ ಅಕೌಂಟಿನಲ್ಲಿದ್ದ ಅಷ್ಟು ಹಣ ಕಿತ್ಕೊಂಡ್ಬಿಟ್ಟ. ಅದು ಯಾವ ಸೌಜನ್ಯ? ನಾನು ದುಬೈಗೆ ಬಂದು ಇನ್ನೂ ಕೆಲವು ಗಂಟೆಗಳೂ ಆಗಿಲ್ಲ, ಆಗಲೇ ನಿನ್ನನ್ನ ಬೆನ್ನತ್ತಲು ಬಿಟ್ಟಿದ್ದಾನೆ. ಮಥಾಯ್ಸ್, ನನಗ್ ಗೊತ್ತು ನೀನು ಒಬ್ಬಂಟಿಯಾಗಿ ಬಂದಿಲ್ಲ. ಬೆಳಗ್ಗೆ ನ್ಯೂಸ್ ಪೇಪರ್ ಖರೀದಿಗೆ ಹೋದಾಗ ನನ್ನನ್ನು ಗಮನಿಸುತ್ತಿದ್ದುದು ಬೇರೆಯದ್ದೇ ವ್ಯಕ್ತಿ. ಆದರೆ ನೆನಪಿರ್ಲಿ, ಇದು ಭಾರತವಲ್ಲ, ಯುರೋಪ್ ಕೂಡ ಅಲ್ಲ. ಕೊಲೆ ಮಾಡಿದ್ರೆ ಕೆಲವೇ ಗಂಟೆಗಳಲ್ಲಿ ಸಾವಿನ ಕುರ್ಚಿಯ ಮೇಲೆ ಕೂರಿಸಿ ಸ್ವಿಚ್ ಅದುಮಿ ಕರೆಂಟ್ ಹಾಯಿಸ್ತಾರೆ, ಸಾವಿರಾರು ವೋಲ್ಟ್ನದ್ದು. ಅಷ್ಟಿಲ್ಲದೆ ನಾನು ಈ ದೇಶಕ್ಕೆ ಬರಲಿಲ್ಲ. ಕಾರ್ಲೋಸ್ ಮಾಥುರ್ಗೆ ಹೇಳು, ಖುದ್ದು ನನಗೋಸ್ಕರ ಸ್ಮಶಾನದಲ್ಲಿ ಆಳುದ್ದದ ಗುಂಡಿ ಅಗೆದ ನಂತರವೇ ಕೈಯಲ್ಲಿ ಬಂದೂಕು ಹಿಡಿದು ಹೊರಟ ನಿಚ್ಚಳ ಸಿಪಾಯಿ ನಾನು. ಗುಂಡಿಗೆ ಬೀಳುವ ಶವ ನನ್ನದಾದ್ರೂ ಸರಿಯೇ, ನನ್ನ ಜೀವಕ್ಕೆ ಕುತ್ತು ತಂದವನದ್ದಾದ್ರೂ ಸರಿಯೇ.
ಈ ಮಾತು ಯಾವತ್ತೋ ಒಂದು ದಿನ ನಿನ್ನ ಪರವಾಗಿ ನೀನು ಯಾರಿಂದಲೋ ಅನಾಲಿಸಿಸ್ ವಿಂಗಿಗೆ ಹೇಳಿಸುವ ಪ್ರಸಂಗ ಬಂದೀತು. ನನಗೆ ತೊಂದರೆ ಕೊಡಲು ನೀನು ಬಂದಿರುವುದೇ ಹೌದಾದರೆ, ಲುಕ್, ನಾನು ಸುಮ್ಮನೆ ಸಾಯುವವನಂತೂ ಅಲ್ಲ ಅಂದುಬಿಟ್ಟೆ. ಮಥಾಯ್ಸ್ ಒಂದೇ ಒಂದು ಚಿಕ್ಕ ಪ್ರತಿಕ್ರಿಯೆ ನೀಡಲಿಲ್ಲ. ಅದೇ ನಿರ್ವಿಕಾರವಾದ ಅನಾಲಿಸಿಸ್ ವಿಂಗಿನ ಮುಖ. ಅವನು ತನ್ನ ಬ್ರೀಫ್ ಕೇಸ್ ತೆರೆದ. ನಾನು ಕಿಸೆಯಲ್ಲಿ ಒಮ್ಮೆ ಕೈಯಿಟ್ಟುಕೊಂಡೆ. ಆದರೆ ಮಥಾಯ್ಸ್ ಅದರಿಂದ ಹೊರತೆಗೆದದ್ದು ಒಂದು ಹಾಳೆ ಮತ್ತು ರಿಜಿಸ್ಟರ್ನಂತಹ ಒಂದು ಪುಸ್ತಕ. ಆ ಹಾಳೆಯಲ್ಲಿ ಬರೆದದ್ದನ್ನ ಅರ್ಧ ನಿಮಿಷದಲ್ಲಿ ಓದಿಕೊಂಡೆ. ನೀವು ಭಾರತಕ್ಕೆ ಹಿಂತಿರುಗಲು ಒಂದು ದಿನಾಂಕವನ್ನು ನಿಗದಿ ಮಾಡಲಾಗಿತ್ತು. ಆದರೆ ನೀವು ಹಿಂತಿರುಗಲಿಲ್ಲ. ಬಹುಶಃ ನೀವು ನೌಕರಿಗೆ ರಾಜೀನಾಮೆ ನೀಡುತ್ತಿದ್ದೀರೆಂದು ಭಾವಿಸುತ್ತಿದ್ದೇವೆ. ಇಂತಹ ರಾಜೀನಾಮೆ ನಮ್ಮ ಹಾಗೂ ನೌಕರರಾದ ನಿಮ್ಮ ನಡುವೆ ಏರ್ಪಟ್ಟಿದ್ದ ಒಪ್ಪಂದಕ್ಕೆ ವಿರುದ್ಧವಾಗಿದ್ದು, ಇದನ್ನು ಒಪ್ಪಂದದ ಉಲ್ಲಂಘನೆ ಎಂದು ಭಾವಿಸುತ್ತಿದ್ದೇವೆ. ಇದು ಬ್ರೀಚ್ ಆಫ್ ಕಾಂಟ್ರಾಕ್ಟ್. ಇಂತಹ ಸಂದರ್ಭದಲ್ಲಿ ಏಕಪಕ್ಷೀಯ ನಿರ್ಧಾರ ಕೈಗೊಂಡವರಾದ ನಿಮಗೆ ನಾವು ಯಾವುದೇ ರೀತಿಯ ಹಣ, ಬಾಕಿ ಸಂಬಳ ಇತ್ಯಾದಿಗಳನ್ನು ಕೊಡಬೇಕಾಗಿಲ್ಲ, ತಿಳಿಯಿರಿ ಎಂದು ಬರೆಯಲಾಗಿತ್ತು. ಅದಕ್ಕೆ ಕಾರ್ಲೋಸ್ ಮಾಥೂರ್ ಸಹಿ ಹಾಕಿರಲಿಲ್ಲ. ಆ ಪತ್ರ ಅನಾಲಿಸಿಸ್ ವಿಂಗಿನ ಲೆಟರ್ ಪ್ಯಾಡ್ನಲ್ಲೂ ಇರಲಿಲ್ಲ. ಬದಲಿಗೆ ನನಗೆ ಸಂಬಳ ಕಳಿಸುತ್ತಿದ್ದ ಫಾರ್ಮಾಸ್ಯೂಟಿಕಲ್ ಸಂಸ್ಥೆಯ ಲೆಟರ್ ಪ್ಯಾಡ್ನಲ್ಲಿತ್ತು. ಆದರೆ ಭಾರತಕ್ಕೆ ನಾನು ಹಿಂತಿರುಗಲು ಗೊತ್ತು ಮಾಡಿದ ದಿನಾಂಕ ಯಾವುದು? ನಾನು ಹಿಂತಿರುಗಿ ಎಲ್ಲವನ್ನೂ ಬ್ರೀಫ್ ಮಾಡಿ ಪೈಸೆಗೆ ಪೈಸೆ ಲೆಕ್ಕ ಕೊಟ್ಟಿರ್ಲಿಲ್ವಾ? ರಾಜೀನಾಮೆ ಕೊಟ್ಟ ಮಾತ್ರಕ್ಕೆ ಬಾಕಿ ಸಂಬಳವನ್ನು ಕೊಡೋದಿಲ್ವಾ? ಹಾಗಂತ ಒಪ್ಪಂದದಲ್ಲಿ ಇತ್ತ? ನಾನು ಮಥಾಯ್ಸ್ನ ಮುಖ ನೋಡಿ ನಕ್ಕೆ. ಅವನು ನನ್ನ ಕೈಯಲ್ಲಿದ್ದ ಹಾಳೆ ಇಸಿದುಕೊಂಡು ತಾನು ತಂದಿದ್ದ ರಿಜಿಸ್ಟರ್ನಲ್ಲಿ ಈ ಪತ್ರವನ್ನ ಕರ್ನಲ್ ರವೀಂದ್ರ ಮಾಚಿಮಾಡ ಪೂಣಚ್ಚ ಓದಿದ್ದಾನೆ ಎಂದು ಬರೆದಿದ್ದ ಶರಾದ ಕೆಳಗೆ ಸಹಿ ಮಾಡಿ ಅಂತ ವಿನಂತಿಸಿಕೊಂಡ. ನನಗ್ ಗೊತ್ತು, ಅನಾಲಿಸಿಸ್ ವಿಂಗ್ ಅಂತಹ ಯಾವ ಡಾಕ್ಯುಮೆಂಟ್ಗಳ ಪ್ರತಿಗಳನ್ನೂ ಇಟ್ಟುಕೊಳ್ಳುವುದಿಲ್ಲ, ಇಟ್ಟುಕೊಳ್ಳಲೂ ಬಿಡುವುದಿಲ್ಲ. ಅದು ನಮ್ಮಿಂದ 1000 ಡಾಕ್ಯುಮೆಂಟ್ಗಳಿಗೆ ಸಹಿ ಮಾಡಿಸಿಕೊಳ್ಳುತ್ತದೆ. ಆದರೆ ಒಂದೇ ಒಂದು ಪ್ರತಿಯ ಮೇಲೆ. ಆ ಪ್ರತಿ ಕೇವಲ ಅನಾಲಿಸಿಸ್ ವಿಂಗ್ನಲ್ಲಿ ಇರುತ್ತದೆ. ಕಾರ್ಲೋಸ್ನ ನಿರ್ದಯ ಬುದ್ಧಿವಂತಿಕೆಯೇ ಅದು. ಮಥಾಯ್ಸ್ ನನಗೊಂದು ಗುಡ್ ಬೈ ಹೇಳಿ ಕೈಕುಲುಕಿ ಎದ್ದು ಹೋಗಿದ್ದ. ಅದಾದ 10 ನಿಮಿಷಗಳಿಗೆ ಸರಿಯಾಗಿ ನನ್ನ ಪ್ಯಾರಲಲ್ ಫೋನ್ ಮೊರೆಯತೊಡಗಿತು. ನನ್ನ ಊಹೆ ಸುಳ್ಳಾಗಿರಲಿಲ್ಲ. ನಡೆದ ಅಷ್ಟೂ ಸಂಭಾಷಣೆಯನ್ನ ಒಂದೇ ಒಂದು ಅಕ್ಷರದ ವ್ಯತ್ಯಾಸವಿಲ್ಲದಂತೆ ಮಥಾಯ್ಸ್ ವರದಿ ಮಾಡುತ್ತಿದ್ದ. ಅತ್ತಲಿನ ದನಿ ಕಾರ್ಲೋಸ್ ಮಾಥುರ್ನದ್ದು. ಅವನು ಇಟಲಿಯ ಕೊಲೆಗಳ ಬಗ್ಗೆ ಮಾತನಾಡದ್ನಾ?
ಯಾವುದೇ ಕಾತರ ತೋರಿಸದೆ ಮಾಥುರ್ ಕೇಳಿದ್ದ. ಯಾವ ಇಟಲಿಯ ಕೊಲೆಗಳು ಅಂತ ಮಥಾಯ್ಸ್ ಮರುಪ್ರಶ್ನೆ ಹಾಕುತ್ತಿದ್ದಂತೆಯೇ ಮತ್ತೆ ಮಾತಾಡ್ತೀನಿ ಎಂದು ಮಾಥುರ್ ಲೈನ್ ಡಿಸ್ಕನೆಕ್ಟ್ ಮಾಡಿದ್ದ. ನೀತಿ ನಾಚಪ್ಪ ಎಂಬ ಹುಡುಗಿ ಯಾವ ಜನ್ಮದ ತಂಗಿಯೋ. ಅವಳಿಗೆ ಮನಸ್ಸಿನಲ್ಲೇ ವಂದಿಸಿದೆ. ನನ್ನಲ್ಲೀಗ ಮಥಾಯ್ಸ್ನ ಟೆಲಿಫೋನ್ ನಂಬರೂ ಇತ್ತು. ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತು ಸಿಗರೇಟು ಸೇದಿದೆ. ನೀವು ಕೆಲಸ ಮಾಡ್ತಾ ಹೋಗಿ, ಖರ್ಚಿನ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಅವಶ್ಯಕತೆ ಬಿದ್ದಾಗ ಒಂದ್ ಜೊತೆ ಬಟ್ಟೆ ಬೇಕಾ ತೆಗೆದುಕೊಳ್ಳಿ, ಆದರೆ ಪ್ರತಿಯೊಂದಕ್ಕೂ ಬಿಲ್ ಕೊಡಿ. ನಿಮ್ಮ ಸಂಬಳ ಈಗಾಗಲೇ ನಿಗದಿಯಾಗಿದೆ, ಅದು ನಿಮ್ಮ ಪರ್ಸನಲ್ ಅಕೌಂಟಿನಲ್ಲಿ ಬೆಳೆಯುತ್ತಾ ಹೋಗುತ್ತದೆ ಅಂತ ಅವತ್ತು ದಿಲ್ಲಿಯ ಅಪಾರ್ಟ್ಮೆಂಟಿನಲ್ಲಿ ಕಾರ್ಲೋಸ್ ಮಾಥುರ್ ಇಡೀ ಟೀಮಿಗೆ ಹೇಳಿದ್ದುದು ನೆನಪಾಯಿತು. ಅನಾಲಿಸಿಸ್ ವಿಂಗ್ ಸೇರಿದಾಗ ನನ್ನ ಸಂಬಳ ಅಂತ ನಿಗದಿಯಾಗಿದ್ದು 70,000 ರೂಪಾಯಿ. ಈ ಮಧ್ಯೆ ಸಂಬಳ ಹೆಚ್ಚಾಯಿತು ಅಂದಿದ್ದರು. ಹೆಚ್ಚಾದದ್ದನ್ನ ಪಕ್ಕಕ್ಕೆ ಸರಿಸಿದರೂ 2.5 ವರ್ಷದಲ್ಲಿ, ಅಂದರೆ 30 ತಿಂಗಳಲ್ಲಿ ನನ್ನ ಅಕೌಂಟಿನಲ್ಲಿ ಜಮೆಯಾಗಿದ್ದುದು 21 ಲಕ್ಷ ರೂಪಾಯಿ. ನನಗೆ ಸ್ಕ್ಯಾಂಡಿನೇವಿಯಾದ ಬದುಕು ಗೊತ್ತು. ಅಲ್ಲಿ ಓಸ್ಲೋದಂತಹ ಊರಿಂದ ಕೆಲವು ಮೈಲಿ ದೂರದ ಒಂದು ಹಳ್ಳಿಯಲ್ಲಿ ನೆಲೆಗೊಂಡದ್ದೇ ಆದರೆ ಅಷ್ಟು ಹಣದಲ್ಲಿ ಕೆಲವಾದರೂ ತಿಂಗಳು ನಾನು ಮತ್ತು ಲ್ಯಾವಿ ಬದುಕಬಹುದಾಗಿತ್ತು. ಇಬ್ಬರಿಗೂ ಅಷ್ಟರಲ್ಲಿ ಅಲ್ಲಿ ನೌಕರಿ ಸಿಗುತ್ತದೆ, ಅಷ್ಟು ಸಾಕು. ಹಿಮವಂತ ಅಲ್ಲೇ ಶಾಲೆಗೆ ಸೇರುತ್ತಾನೆ. ಹೇಗೋ ಬದುಕು ಕಳೆದು ಹೋಗುತ್ತದೆ. ಅದಕ್ಕಿಂತ ಹೆಚ್ಚಿನದು ನನಗೆ ಏನೂ ಬೇಕಿರಲಿಲ್ಲ, ನಿಜಕ್ಕೂ ಬೇಕಿರಲಿಲ್ಲ. ನನಗೆ ಕೊಟ್ಟ ವೀರಚಕ್ರ ಕೂಡ. ಆದರೆ ಇವತ್ತು 21 ಲಕ್ಷ ರೂಪಾಯಿಗಳ ದಾರ ಕಟ್ಟಿ ನನ್ನನ್ನು ಕುಣಿಸುತ್ತಾ ಆಟವಾಡಿಸಲು ನೋಡ್ತಾ ಇದ್ದಾನೆ ಕಾರ್ಲೋಸ್ ಮಾಥುರ್. ಹಾಗೆ ನೋಡಿದ್ರೆ ಅವನಿಗೆ ನಾನು ಬೇಕಿರಲಿಲ್ಲ. ನೂರಾರು ಕರ್ನಲ್ಗಳಿದ್ದಾರೆ ಭಾರತದಲ್ಲಿ. ಯಾರನ್ನಾದರೂ ಒಬ್ಬರನ್ನ, ನನ್ನಷ್ಟೇ ಸಮರ್ಥರನ್ನ ಒಂದೇ ಒಂದು ಸಲ ಹರಿದ್ವಾರದ ಮಾಯಿನೋ ಗಾಂಧಿಯ ಮನೆಗೆ ಕರೆದೊಯ್ದು ಒಂದು ಕಾಫಿ, 2 ಹೋಳು ಹಣ್ಣು, ಒಮ್ಮೆ ಬೆನ್ನು ಸವರಿ, ಭಾರತದ ಇತಿಹಾಸ ಬದಲಾಯಿಸೋದರಲ್ಲಿ ನಿನ್ನ ಪಾತ್ರವೂ ಇದೇ ಮಗು ಅನ್ನಿಸ್ಬಿಟ್ರೆ ಸಾಕು, ಬೆರೆಟ್ಟ ಹಿಡಿದು ಹೊರಡುವ ಹುಚ್ಚು ಕುದುರೆಗಳು ಅವೆಷ್ಟೋ. ಆದರೆ ಕಾರ್ಲೋಸ್ ಮಾಥುರ್ಗೆ ಬೇಕಾಗಿರುವುದು ಅದಲ್ಲ. ಅವನನ್ನ ಕಾಡುತ್ತಿರುವುದು ಇಟಲಿಯ ಆ 4 ಕೊಲೆಗಳು ಮತ್ತು ಅವುಗಳ ರಹಸ್ಯಗಳು ನನಗೆ ಗೊತ್ತಿವೆ ಎಂಬ ಅಸಹನೀಯ ಸತ್ಯ. ಮಥಾಯ್ಸ್ ಎದ್ದು ಹೋದ ಘಳಿಗೆಯಲ್ಲಿ ನನಗೆ ನೆನಪಾದವನೇ ಉತ್ತಪ್ಪ ರೈ. ಮುಂದೇನಾಯ್ತು ಕೇಳೋಣ.